ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ ಗುಡ್ ಮಾರ್ನಿಂಗ್ ಸೊ ನನ್ನ ಹೆಸರು ಸಂಜಯ್ ಹೆಂಗಾರೆ ಅಂತ ವೆಲ್ಕಮ್ ಡಿಸ್ಟಿಕ್ಕಿಂದ ಬಂದಿದ್ದೀನಿ ಸೊ ಇವತ್ತು ನಾನು ವಿವಾ ಮಾರ್ಟ್ ಎಂಟರ್ಪ್ರೈಸಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಈ ಒಂದು ಕಂಪನಿ ಜೊತೆ ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಅಂತ ವರ್ಕ್ ಮಾಡ್ತಾ ಇದ್ದೀನಿ ಸೊ ನಮ್ಮ ಕಂಪನಿ ಉದ್ದೇಶ ಏನಪ್ಪಾ ಅಂದರೆ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಕೆಮಿಕಲ್ ಫ್ರೀ ಇಂಡಿಯಾ ಆಗಬೇಕು ಬಿಕಾಸ್ ಯಾಕಂದರೆ ದೇವ್ರು ಕೊಟ್ಟರುದು ನೂರು ವರ್ಷ ಬಟ್ ಇವತ್ತು ಮನುಷ್ಯ ಐವತ್ತು ಅರವತ್ತರ ನಂತರ ಯಾವುದೇ ರೀತಿ ವ್ಯಾರಂಟಿ ಗ್ಯಾರಂಟಿ ಇಲ್ಲದೇ ಹಾರ್ಟ್ ಅಟ್ಯಾಕು ಕ್ಯಾನ್ಸರು ಆ ರೋಗ ಈ ರೋಗದಿಂದ ಸಾಯ್ತಾ ಇದ್ದಾರೆ ಇದು ಉಳಿಬೇಕು ಈ ಜನರ ಸಮಸ್ಯೆ ರೋಗದ ಸಮಸ್ಯೆ ದೂರ ಆಗಬೇಕು ಭಾರತ ದೇಶ ರೋಗ ಮುಕ್ತ ಆಗಬೇಕಂದ್ರೆ ನಾವು ಕೆಮಿಕಲ್ ಫ್ರೀ ಇಂಡಿಯಾ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ವಿಷಮುಕ್ತ ಭೂಮಿ ರೋಗ ಮುಕ್ತ ಭಾರತ ಒಂದು ಅಭಿಯಾನ ನಡೆಸ್ತಾ ಇದ್ದೀವಿ ಈ ಅಭಿಯಾನದ ಮುಖಾಂತರ ಇವತ್ತು ಕೋಲಾರ ಡಿಸ್ಟಿಕ್ ಮುಳಬಾಗಿಲು ಈ ಒಂದು ತಾಲೂಕಿನಲ್ಲಿ ನಮ್ಮದೊಂದು ಜಾನವಿ ಎಂಟರ್ಪ್ರೈಸಸ್ ಅಂತ ವಿವಾ ಸೂಪರ್ ಮಾರ್ಟ್ ಕೆಮಿಕಲ್ ಫ್ರೀ ಶಾಪ್ ಉದ್ಘಾಟನೆ ಮಾಡ್ತಾ ಇದ್ದೀವಿ ಅದರಲ್ಲಿ ನೀವು ನೋಡ್ಬೋದು ನಮ್ಮ ಒಂದು ಪ್ರಾಡಕ್ಟ್ಗಳು ವೆರಿ ಇಂಪಾರ್ಟೆಂಟ್ ಬೆಳಗ್ಗೆ ಎದ್ದ ತಕ್ಷಣ ಪ್ರತಿಯೊಬ್ಬ ವ್ಯಕ್ತಿ ಮಾಡೋದೇನೆಂದರೆ ಹಲ್ಲು ಉಜ್ತಾರೆ ಬ್ರಷ್ ಮಾಡ್ತಾರೆ ಬಟ್ ಇವತ್ತು ಮಾರ್ಕೆಟಲ್ಲಿ ಇರ್ತಕ್ಕಂಥ ಪ್ರಾಡಕ್ಟು ಫ್ಲೋರೈಡ್ ಜಾಸ್ತಿ ಆಗೋದ್ರಿಂದ ಕ್ಯಾನ್ಸರ್ ಆಗುವಂಥ ಒಂದು ಸಂಭವ ಇದೆ ಸಂಭವ ಕೂಡ ಇರುತ್ತೆ ನಾವಿಲ್ಲಿ ಪ್ಯೂರ್ ಕೆಮಿಕಲ್ ಫ್ರೀ ಕೆಮಿಕಲ್ ಫ್ರೀ ಚಾರ್ಕೋಲ್ ಟೂತ್ಪೇಸ್ಟ್ ಅದ್ರ ಜೊತೆಗೆ ಹರ್ಬಲ್ ಟೂತ್ಪೇಸ್ಟ್ ಅದ್ರ ಜೊತೆ ಬಬಲ್ ಗಮ್ ನೀವು ನೋಡ್ಬೋದು ಸಿಂಬಾಲ್ ಕೂಡ ಕೆಮಿಕಲ್ ಫ್ರೀ ಟೂತ್ ಪೇಸ್ಟು ಲ್ಯಾಬ್ ಟೆಸ್ಟೆಡ್ ಪ್ರೊಡಕ್ಟ್ಸು ಇದ್ರ ಜೊತೆ ಸಣ್ಣ ಮಕ್ಕಳಿಗೋಸ್ಕರ ಬಬುಲ್ ಗಮ್ ಒಂದು ಚಿಂಗಮ್ ಥರ ಪ್ರಾಡಕ್ಟ್ ಇದೆ ಯಾವ ಮಕ್ಕಳು ಬ್ರಷ್ ಮಾಡಲ್ಲ ಅವರಿಗೆ ಒಂದು ಪೇಸ್ಟ್ನ ಕೊಟ್ಟರೆ ಡೆಫಿನೆಟ್ಲಿ ಮಕ್ಕಳು ತುಂಬ ಖುಷಿಯಿಂದ ಡೈಲಿ ಬ್ರಷ್ನ ಮಾಡ್ತಾರೆ ಬ್ರಷ್ ಇದು ಟೂತ್ ಪೇಸ್ಟ್ ಆಯಿತು ಅದ್ರ ಜೊತೆಗೆ ಹೇರ್ ಆಯಿಲ್ ಆಲ್ಮಂಡ್ ಹೇರ್ ಆಯಿಲ್ ಆಯಿತು ಅದ್ರ ಜೊತೆಗೆ ಚಾರ್ಕೋಲ್ ಫೇಸ್ ವಾಶ್ ಆಯಿತು ಸೊ ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ವಿಷಮುಕ್ತ ಭೂಮಿ ಸಾವಯವ ಕೃಷಿ ವಿಷಮುಕ್ತ ಭೂಮಿ ಆಗ್ಬೇಕಂದ್ರೆ ಸಾವಯವ ಕೃಷಿ ಮಾಡಲೇಬೇಕು ಸಾವಯವ ಕೃಷಿ ಮಾಡ್ಲಿಕ್ಕೋಸ್ಕರ ಭೂಮಿ ಉಳಿಸಿ ರೈತರನ್ನ ಬೆಳೆಸಲಿಕ್ಕೋಸ್ಕರ ಭೂಮಿನ ಫಸ್ಟ್ ಆಗಿ ಉಳಿಸ್ಲಿಕ್ಕೋಸ್ಕರ ನಮ್ಮ ಕಂಪನಿ ಪ್ರಾಡಕ್ಟ್ ತಂದಿದೆ ಡೆವಲಪರ್ ಅಂತ ಹೇಳ್ಬಿಟ್ಟು ಇದು ಮಣ್ಣನ್ನು ಮೃದು ಮಾಡಿ ಎರಿ ಉಳುಗಳ ಸಂಖ್ಯೆನ ಜಾಸ್ತಿ ಮಾಡುತ್ತೆ ಪಿ ಎಚ್ ಲೆವೆಲ್ ಅನ್ನ ಜಾಸ್ತಿ ಮಾಡುತ್ತೆ ಅದ್ರ ಜೊತೆಗೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇದೊಂದು ಕಿಸಾನ್ ಗ್ರೋತ್ ಅಂತ ನಮ್ಮ ಒಂದು ಪ್ರಾಡಕ್ಟು ಬೆಳೆಯ ಬೆಳವಣಿಗೆನ ಫಾಸ್ಟ್ ಆಗಿ ಗ್ರೋತ್ ಮಾಡುತ್ತೆ ಇದರಲ್ಲಿ ಗ್ರೋತ್ ಹಾರ್ಮೋನ್ಸ್ ಅನ್ನೋ ಕಂಟೆಂಟ್ಸ್ ಇದೆ ಅದ್ರ ಜೊತೆಗೆ ವಂಡರ್ಫುಲ್ ಪ್ರಾಡಕ್ಟ್ ರೈತರಿಗೆ ಒಂದು ರಾಜ ಅಂತ ಹೇಳ್ಬೋದು ಕಿಸಾನ್ ಕಿಂಗ್ ರೈತನ ರಾಜ ಅಂತ ಹೇಳ್ಬೋದು ಯಾಕಂದ್ರೆ ಇದೊಂದು ನ್ಯಾನೋ ಟೆಕ್ನಾಲಜಿ ಐ ಸಿ ಆರ್ ಪೆಟೆಂಟೆಡ್ ಪ್ರೊಡಕ್ಟ್ಸು ಹದಿನಾರು ಕಂಟೆಂಟ್ಸ್ಗಳಿದೆ ನೈಟ್ರೋಜನ್ ಫಾಸ್ಫರಸ್ ಪೊಟ್ಯಾಸಿಯಂ ಕ್ಯಾಲ್ಸಿಯಂ ಮ್ಯಾಗ್ನೇಸ್ ಸಲ್ಫರ್ ಜಿಂಕ್ ಮೆಲ್ಬಾರ್ನ್ ಐರನ್ ಸೈಟೋಕೊನಿನ್ ಜೈಬ್ರಲಿಕ್ ಆಸಿಡ್ ಅಮಿನೋ ಆಸಿಡ್ಸ್ ಅಂತ ರೈತರ ಒಂದು ಖರ್ಚನ್ನು ಕಡಿಮೆ ಮಾಡಿ ಇಳುವರಿ ಜಾಸ್ತಿ ಮಾಡೋಂಗಿದ್ರೆ ಡೆಫಿನೆಟ್ಲಿ ಈ ಒಂದು ಪ್ರೊಡಕ್ಟ್ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರೈತರ ಖರ್ಚು ಕಡಿಮೆ ಆಗುತ್ತೆ ಅವ್ರ ಇಳುವರಿ ಜಾಸ್ತಿ ಸಿಕ್ಕೇ ಸಿಗುತ್ತೆ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಮಾಡಲೇಬೇಕು ಯಾವ ಎಲ್ಲಿವರೆಗೂ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಆಗೋಲ್ಲ ಅಲ್ಲಿವರೆಗೂ ಇಂಡಿಯಾ ಇಸ್ ಡೆವಲಪ್ಡ್ ಕಂಟ್ರಿ ಆಗಕ್ಕೆ ಸಾಧ್ಯ ಇಲ್ಲ ಇಂಡಿಯಾ ಇಸ್ ಡೆವಲಪ್ಡ್ ಕಂಟ್ರಿ ಆಗಬೇಕಂದ್ರೆ ನಮ್ಮ ದೇಶದ ರೈತರು ಬೆಳಿಬೇಕು ನಮ್ಮ ದೇಶದ ರೈತ ಬೆಳೆದಂಥ ಬೆಳೆ ಇನ್ನೂ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಆಗಬೇಕು ಆವಾಗಲೇ ನಮ್ಮ ದೇಶ ಬೆಳಲಿಕ್ಕೆ ಸಾಧ್ಯ ಅದ್ರ ಜೊತೆಗೆ ಹೆಲ್ತ್ ವೈಸ್ ನೋಡೋಕ್ಕೋದ್ರೆ ಪಂಚ ತುಳಸಿ ಡ್ರಾಪ್ ನೋಡ್ಬೋದು ಫೀ ಫ್ರೆಶ್ ಅಂತ ವೇಟ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಗ್ಯಾನೋ ಡರ್ಮಾ ಕಾಫಿ ಆ್ಯಂಟಿ ಕ್ಯಾನ್ಸರ್ ಕಾಫಿ ಇದೆ ಡೈಜೆಷನ್ ಪ್ರಾಬ್ಲಮ್ ಇದ್ದರೆ ಸಿ ಬರೀ ಒನ್ ಸಿಕ್ಸ್ಟಿ ರುಪೀಸ್ಲಿ ಡೈಜೆಶನ್ ಪ್ರಾಡಕ್ಟ್ ಸಿಗ್ತಾ ಇದೆ ಡೈಜೆಷನ್ನ ಕ್ಲಿಯರ್ ಮಾಡೋಂಥ ಪ್ರೊಡಕ್ಟು ಅದ್ರ ಜೊತೆಗೆ ಕೇಶಾಗ್ರು ಹೇರ್ ಆಯಿಲ್ ಅದ್ರ ಜೊತೆಗೆ ಎಚ್ ಸಿ ಎಲ್ಲು ಮೊಳಕಾಲು ನೋವು ನೋವು ಜಾಯಿಂಟ್ ಆ್ಯಂಡ್ ಬೋನ್ ಅದ್ರ ಜೊತೆಗೆ ಅಕ್ಯೂಲೈಪ್ ಅಂತ ಒಂದು ಬೇರಿ ಜ್ಯೂಸ್ ಇದರಲ್ಲಿ ಅಕಾಯ್ ಬೆರಿ ಬ್ಲ್ಯಾಕ್ಬೆರಿ ರಸಬೆರಿ ಕ್ರೇನ್ ಬೇರಿ ಅಲೋವೆರಾ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಒಂದು ಹೈಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಒರ್ಯಾಕ್ಯೂಲಿ ಇರ್ತಕ್ಕಂಥ ಒಂದು ವಂಡರ್ಫುಲ್ ನ್ಯಾಚುರಲ್ ಪ್ರೊಡಕ್ಟು ಅಕ್ಯುಲೈಫ್ ಅದ್ರ ಜೊತೆಗೆ ನೋಡ್ಬೋದು ಲಿವರ್ ಸಮಸ್ಯೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಜಸ್ಟ್ ಬರೀ ನೂರ ಅರವತ್ತು ರೂಪಾಯಿಲಿ ಲಿವರ್ ಕೇರ್ ಪ್ರಾಡಕ್ಟ್ ಸಿಗ್ತಾ ಇದೆ ಅದ್ರ ಜೊತೆಗೆ ನಮ್ಮ ವಿವಾಹ ಚೈಲ್ಡ್ ಗೋರ್ ಪ್ರೋಟೀನ್ ಪೌಡರ್ ಅದ್ರ ಜೊತೆಗೆ ಜಾನಿವಿ ಮಿಲೆಟ್ಸ್ ಅದ್ರ ಜೊತೆಗೆ ಕಪ್ ಸಿರಪ್ ನೋಡ್ಬೋದು ನೀವು ಕಪ್ ಸಿರಪ್ ಅದ್ರ ಜೊತೆಗೆ ನೋಡ್ಬೋದು ಮಂಜಿಷ್ಟ ಯಾರಿಗೆಲ್ಲ ಇದು ಸ್ಕಿನ್ ಡಿಸೀಸ್ ಇದೆ ಸ್ಕಿನ್ ಕೊರತೆ ತೊರತೆ ತೊಂದರೆ ಇರತಕ್ಕಂಥ ವ್ಯಕ್ತಿಗಳಿಗೆ ಏನದು ಪಿಗ್ಮೆಂಟೇಷನ್ ಅಂತೀವಿ ಅದಕ್ಕೋಸ್ಕರ ಒಂಡರ್ಫುಲ್ ಪ್ರಾಡಕ್ಟು ಆಯುರ್ವೇದಿಕ್ ಪ್ರಾಡಕ್ಟು ಆಕ್ಸಿಜನ್ ಸ್ಕ್ರಬ್ ಮಾಸ್ಕು ನೀಮ್ ತುಳಸಿಯಿಂದ ಮಾಡಿರೋಂಥ ಒಂದು ಫೇಸ್ ವಾಶು ನೀಮ್ ಅಲೋವೆರೆಯಿಂದ ಮಾಡಿದಂಥ ನೀಮ್ ಆ್ಯಂಡ್ ಅಲೋವೆರೆಯಿಂದ ಮಾಡಿದಂಥ ಒಂದು ಸೋಪು ವಂಡರ್ಫುಲ್ ಸೋಪು ಅದ್ರ ಜೊತೆಗೆ ಚಾರ್ಕೋಲ್ ಸೋಪು ಅದ್ರ ಜೊತೆಗೆ ಪಪ್ಪಾಯ ಪ್ಯೂರ್ ಹ್ಯಾಂಡ್ ಮೇಡ್ ಪಪ್ಪಾಯ ಸೋಪು ಅದ್ರ ಜೊತೆಗೆ ಪ್ರೋಟೀನ್ ಶಾಂಪು ಓನಿಯನ್ ಆಯಿಲ್ ಓನಿಯನ್ ಹೇರ್ ಆಯಿಲ್ ಇವತ್ತು ಮಾರ್ಕೆಟಲ್ಲಿ ಟ್ರೆಂಡಲ್ಲಿದೆ ಓನಿಯನ್ ಹೇರ್ ಆಯಿಲ್ ನೋಡ್ಬೋದು ಓನಿಯನ್ ಶಾಂಪೂ ನೋಡ್ಬೋದು ಅದ್ರ ಜೊತೆಗೆ ಟಾಯ್ಲೆಟ್ ಕ್ಲೀನರ್ ಫ್ಲೋರ್ ಕ್ಲೀನರ್ ಹ್ಯಾಂಡ್ ವಾಶ್ ಡಿಟರ್ಜೆಂಟ್ ಲಿಕ್ವಿಡ್ ಡಿಶ್ ವಾಶ್ ಜೆಲ್ ಅದ್ರ ಜೊತೆಗೆ ಲೇಡೀಸ್ ಸ್ಯಾನಿಟ್ರಿ ಪ್ಯಾಡ್ ಇದು ಪ್ಯೂರ್ ಕಾಟನ್ ಲೇಡೀಸ್ ಸ್ಯಾನಿಟ್ರಿ ಪ್ಯಾಡ್ ಸೊ ವಂಡರ್ಫುಲ್ ಪ್ರಾಡಕ್ಟು ಡಿಟರ್ಜೆಂಟ್ ಪೌಡರ್ ನೋಡ್ಬೋದು ಇಲ್ಲಿ ಸೊ ಈ ರೀತಿ ವಂಡರ್ಫುಲ್ ಪ್ರಾಡಕ್ಟ್ಸ್ ಇದೆ ಉದ್ದೇಶ ಇಷ್ಟೇ ಸ್ನೇಹಿತರೆ ಪ್ರತಿಯೊಂದು ಊರಲ್ಲಿ ಈ ಎಲ್ಲ ಪ್ರಾಡಕ್ಟ್ಸ್ಗಳು ಅವೈಲೇಬಲ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಜನ ಕೆಮಿಕಲ್ ಫ್ರೀ ಪ್ರಾಡಕ್ಟ್ ಯೂಸ್ ಮಾಡ್ತಾರೆ ಪ್ರತಿಯೊಬ್ಬ ಕಸ್ಟಮರಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಕೆಮಿಕಲ್ ಫ್ರೀ ಸಿಗಬೇಕಂತ ಆಸೆ ಇದೆ ಬಟ್ ಊರಲ್ಲಿ ಎಲ್ಲೂ ಕೂಡ ಕೆಮಿಕಲ್ ಫ್ರೀ ಶಾ ಶಾ ಟೋಟಲಿ ಕೆಮಿಕಲ್ ಫ್ರೀ ಶಾಪ್ಗಳು ಸಿಗ್ತಾ ಇಲ್ಲ ಈ ಒಂದು ಕಾರಣದಿಂದ ನಾವು ಪ್ರತಿಯೊಂದು ಊರಲ್ಲಿ ವಿವಾ ಸೂಪರ್ ಮಾರ್ಟ್ ಕೆಮಿಕಲ್ ಫ್ರೀ ಶಾಪ್ನ ಸ್ಟಾರ್ಟ್ ಮಾಡ್ತಾ ಉದ್ದೇಶ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಆಗಬೇಕು ಕೆಮಿಕಲ್ ಫ್ರೀ ಇಂಡಿಯಾ ಆಗಬೇಕು ನಮ್ಮ ದೇಶದ ಜನತೆಗೆ ಪ್ಯೂರ್ಲಿ ಆಯುರ್ವೇದಿಕ್ ಕೆಮಿಕಲ್ ಫ್ರೀ ಪ್ರೊಡಕ್ಟ್ ಸಿಗಬೇಕು ಪ್ರೊಡಕ್ಟ್ನ ಬಳಸಿ ಒಂದು ರೋಗರಹಿತವಾದ ಜೀವನವನ್ನ ಬದುಕಿ ದೇವರು ಕೊಟ್ಟರು ನೂರು ವರ್ಷ ಆಯುಷ್ಯನ ಎಂಜಾಯ್ ಮಾಡ್ತಾ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು ವೆರಿ ಮಚ್ ಜೈ ಹಿಂದ್ ಜೈ ಓ ಮುಳಬಾಗಿಲು ಒಂದು ಅಡ್ರೆಸ್ಸು ಕೋಲಾರ ಡಿಸ್ಟಿಕ್ಟ್ ಮುಳಬಾಗಿಲ ಅಡ್ರೆಸ್ ಈ ಒಂದು ಜಾನವಿ ಎಂಟರ್ಪ್ರೈಸಸ್ ಓನರ್ ಬಂದ್ಬಿಟ್ಟು ನಮ್ಮ ವಿಜಯ ಮೇಡಮ್ ಅವರ ಹತ್ರ ಅಡ್ರೆಸ್ನ ಕೇಳೋಣ ಎಲ್ಲಿ ಬರುತ್ತೆ ಅಡ್ರೆಸ್ ಅಂತ ಹೆಸರು ವಿಜಯ ಅಡ್ರೆಸ್ ಬಂದು ಮುಲ್ಬಾಗಲ್ ಅಮರ್ಜ್ಯೋತಿ ಸ್ಕೂಲ್ ಬ್ಯಾಕ್ ಸೈಡ್ ಗೇಟು ಸರ್ಕಲ್ ಎಲ್ಲ ಇದೆ ಸೊ ಎಲ್ಲರಿಗೂ ಅವೈಲಬಲ್ ಇದೆ ಸೊ ಸ್ಕೂಲ್ ತುಂಬ ಹತ್ರ ಇದೆ ಎಲ್ಲರಿಗೂ ಅವೇ ಎಲ್ಲ ಪ್ರಾಡಕ್ಟ್ಸ್ ಆರ್ಗ್ಯಾನಿಕ್ ಆಗಿ ಅವೈಲೇಬಲ್ ಇರುತ್ತೆ ಸೆವೆನ್ ಬಾ ಸೆವೆನ್ ನಿಮಗೋಸ್ಕರ ವೇಟ್ ಮಾಡ್ತೀವಿ ನಿಮ್ಗೆ ಯಾವಾಗ ನೀವು ಕಾಲ್ ಮಾಡ್ತಿರೋ ಆವಾಗ ನಾವು ಅವೈಲೇಬಲ್ ಇರ್ತೀವಿ ಎಲ್ಲರಿಗೂ ವಿಸಿಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ನಮಸ್ತೆ ಎಲ್ಲರಿಗೂ ಇವತ್ತು ಒಂದು ಖುಷಿ ವಿಷಯ ಏನಂತಂದರೆ ಮುಳುಬಾಗ್ಲಿನಲ್ಲಿ ನಮ್ಮ ವಿವಾ ಮಾರ್ಟ್ನ ಜಾನವಿ ಎಂಟರ್ಪ್ರೈಸಸ್ ಒಂದು ಆರ್ಗ್ಯಾನಿಕ್ ಶಾಪ್ ಅಂದರೆ ನಮ್ಮ ಕಂಪ್ನಿಯ ಒಂದು ಶ್ಲೋಗನ್ ಇದೆ ವಿಷಮುಕ್ತ ಭೂಮಿ ರೋಗ ಮುಕ್ತ ಭಾರತ ಅಂತ ಸ್ನೇಹಿತರೆ ಇದು ಮುಳುಬಾಗ್ಲಲ್ಲಿ ಫಸ್ಟ್ ಟೈಮ್ ಒಂದು ಆರ್ಗ್ಯಾನಿಕ್ ಒಂದು ವಿವಾ ಮಾರ್ಟ್ನ ಒಂದು ಫ್ರಾಂಚೈಸಿ ಓಪನ್ ಆಗಿರ್ತಕ್ಕಂಥದ್ದು ಇಲ್ಲಿ ನಿಮಗೆ ವೆಲ್ನೆಸ್ ಪ್ರಾಡಕ್ಟ್ ಅಂದರೆ ನಿಮ್ಮ ನಿಮಗೆ ಆರೋಗ್ಯ ಆರೋಗ್ಯಕ್ಕೆ ಬೇಕಾಗ್ತಕ್ಕಂಥ ವೆಲ್ನೆಸ್ ಪ್ರಾಟ್ ಆಗಿರ್ಬೋದು ಹೋಮ್ ಕೇರ್ ಪ್ರಾಡಕ್ಟ್ ಆಗಿರ್ಬೋದು ಆಯುರ್ವೇದಿಕ್ ಪ್ರಾಕ್ಟ್ ಆಗಿರ್ಬೋದು ಕಾಸ್ಮೆಟಿಕ್ಸ್ ಪ್ರಾಟ್ ಆಗಿರ್ಬೋದು ಎಸ್ಪೆಷಲಿ ರೈತರಿಗಾಗಿ ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಹಂಡ್ರೆಡ್ ಪರ್ಸೆಂಟ್ ಸಾವಯವ ಕೃಷಿ ಮಾಡಲಿಕ್ಕೆ ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ನ ಯುವ ಮಾರ್ಟ್ ಕಂಪ್ನಿ ಕಡೆಯಿಂದ ಇವತ್ತು ರೈತರಿಗೆ ನೆರವಾಗಲಿಕ್ಕೆ ಅವರ ಭೂಮಿ ಫಲವತ್ತತೆ ಆಗಲಿಕ್ಕೆ ಅವರ ಬೆಳೆ ಇಳುವರಿ ಬರಲಿಕ್ಕೆ ಹಾಗೆ ಅವರ ಭೂಮಿ ಉಳಿಲಿಕ್ಕೆ ಯಾವ ಒಂದು ಇಂಗ್ರಿಡಿಯೆಂಟ್ಸ್ ಹಾಕಿ ಪ್ರಾಡಕ್ಟ್ನ ಮಾಡಬೇಕು ಅಷ್ಟು ಇಂಗ್ರಿಡಿಯಂಟ್ಸ್ನ ಹಾಕಿ ಕಂಪನಿ ಸಾವಯವ ಕೃಷಿಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ನ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಪ್ರತಿ ಒಂದು ಊರು ಒಂದು ಶಾಪ್ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮುಳುಬಾಗ್ನಲ್ಲಿ ಇವತ್ತು ನಮ್ಮ ವಿಜಯ್ ಮೇಡಮ್ ಅವರು ಸೊ ಜಾನವಿ ಎಂಟರ್ಪ್ರೈಸ್ ಅನ್ನೋ ಹೆಸರಿಂದ ವಿವೋ ಮಾರ್ಟ್ನ ಒಂದು ಫ್ರಾಂಚೈಸಿ ಓಪನ್ ಮಾಡಿದ್ದಾರೆ ಸ್ನೇಹಿತರೆ ಇಲ್ಲಿ ನಿಮಗೆ ನಿಮ್ಮ ಲೈಫ್ ಸ್ಟೈಲ್ಗೆ ಬೇಕಾಗಿರ್ತಕ್ಕಂಥ ನೀಡೆಡ್ ಪ್ರಾಡಕ್ಟು ನಿಮ್ಮ ಮನೆಗೆ ಏನು ಬೇಕು ಪ್ರತಿನಿತ್ಯ ಪೇಸ್ಟು ಸೋಪು ಶಾಂಪೂ ಹೇರ್ ಆಯಿಲು ಅಥವಾ ಫ್ಲೋರ್ ಕ್ಲೀನರು ಲಿಕ್ವಿಡ್ ಡಿಟರ್ಜೆಂಟು ಹ್ಯಾಂಡ್ ವಾಶು ಹಾಗೆ ಬಾಡಿ ವಾಶು ಸೋಪ್ಗಳು ಎಲ್ಲ ಪ್ರಾಡಕ್ಟು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆರ್ಗ್ಯಾನಿಕ್ ಆಗಿ ದೊರಕ್ತಾ ಇದೆ ಸೊ ಇವತ್ತು ಮನುಷ್ಯ ಆರೋಗ್ಯದ ಮೇಲೆ ಯಾಕೆ ಕಾಳಜಿ ವಹಿಸ್ತಾ ಇದ್ದಾನಂತಂದರೆ ಇವತ್ತೆಲ್ಲರಿಗೂ ಗೊತ್ತು ಆರೋ ಆರ್ಗ್ಯಾನಿಕ್ ಪ್ರಾಡಕ್ಟ್ ಬೇಕು ಅಂತ ಬಟ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಎಲ್ಲಿ ಸಿಗುತ್ತೆ ಅನ್ನೋ ಜಾಗ ಗೊತ್ತಿಲ್ಲ ಇವತ್ತು ಮುಳುಬಾಗ್ಲಲ್ಲಿ ಎಲ್ಲರಿಗೂ ಅವೈಲೇಬಿಲಿಟಿ ಇದೆ ಜಸ್ಟ್ ವರದರಾಜ ಟ್ಯಾಕೀಸ್ ಹಿಂಭಾಗ ಅಮರ್ಜ್ಯೋತಿ ಸ್ಕೂಲು ಅಮರ್ಜ್ಯೋತಿ ಸ್ಕೂಲು ಬ್ಯಾಕ್ ಸೈಡ್ ಬಿಸೈಡು ಈ ಒಂದು ಶಾಪ್ ಇರ್ತಕ್ಕಂಥದ್ದು ವಿವಾ ಮಾರ್ಟು ಸೊ ಬನ್ನಿ ನಿಮ್ಮ ಲೈಫ್ ಸ್ಟೈಲ್ಗೆ ಬೇಕಾಗಿರ್ತಕ್ಕಂಥ ಪ್ರಾಡಕ್ಟ್ನ ಯೂಸ್ ಮಾಡಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ ಥ್ಯಾಂಕ್ ಯು ಟ್ಯಾಂಕ್ ಯು ವೆರಿ ಮಚ್ ಈ ಮನೆಯಲ್ಲಿ ಒಂದು ಮನೆ ಈ ರೀತಿ ಇಲ್ಲ ಈ ಮನೆಯಲ್ಲಿ ಯಾವುದೇ ರೀತಿ ಕಾಯಿಲೆ ಇಲ್ಲ ಮೆಡಿಸಿನ್ಸ್ ಇಲ್ಲ ಅನ್ನೋ ಒಂದು ಮನೆಯಿಲ್ಲ ಪ್ರತಿ ಮನೆಯಲ್ಲೂ ಯಾರಿಗಾದ್ರೂ ಏನಾದರೂ ತೊಂದರೆ ಇದೆ ಇದೆ ಸೊ ಈ ತೊಂದರೆ ಆಗಲಿಕ್ಕೆ ಕಾರಣ ಏನಪ್ಪಾ ಅಂದರೆ ಬಿಕಾಸ್ ಆಫ್ ಪೊಲ್ಯೂಷನ್ಸ್ ಪೊಲ್ಯೂಷನ್ ಅದ್ರ ಜೊತೆಗೆ ಕೆಮಿಕಲ್ ಪ್ರಾಡಕ್ಟ್ಸು ಈ ರಾಸಾಯನಿಕರ ರಸಗೊಬ್ಬರದಿಂದ ಬೆಳೆದಂಥ ಬೆಳೆ ತಿನ್ನೋದ್ರಿಂದ ಬಿ ಪಿ ಆಗಲಿ ಶುಗರ್ ಆಗಲಿ ಮೊಳಕಾಲ್ನೋವಾಗಲಿ ಆಗಲಿ ಸೊ ತು ಎಲೆ ಕೂದಲಿದ್ರೂ ಸಮಸ್ಯೆ ಆಗಲಿ ಪ್ರತಿಯೊಂದು ಮನೇಲಿ ಏನಾದರೂ ಸಮಸ್ಯೆ ಇದ್ದೇ ಇದೆ ಸೊ ಈ ಸಮಸ್ಯೆಯಿಂದ ಪರಿಹಾರ ಸಿಗಬೇಕಂತ ನಮ್ಮ ಒಂದು ಕಂಪನಿ ಪ್ರಯತ್ನ ಮಾಡ್ತಾ ಇದೆ ವಿಷಮುಕ್ತ ಭೂಮಿ ರೋಗ ಮುಕ್ತ ಭಾರತ ಅದರಲ್ಲಿ ಕೆಲವು ನಾವು ಡೈಲಿ ನೀಡ್ಸ್ ಪ್ರಾಡಕ್ಟ್ಸ್ ನಾವು ಡೈಲಿ ದಿನ ಏನು ಬಳಸ್ತೀವಿ ಅದರಲ್ಲಿ ಟೂತ್ಪೇಸ್ಟ್ ಅಂತ ಹೇಳ್ಬೋದು ಸೊ ಈ ಟೂತ್ಪೇಸ್ಟಲ್ಲಿ ಮೂರು ನಾಲ್ಕು ಪ್ರಕಾರ ಇದೆ ಒಂದು ಹರ್ಬಲ್ ಟೂತ್ಪೇಸ್ಟ್ ಅಂತ ಇದೆ ಒಂದು ಸಣ್ಣ ಮಕ್ಕಳಿಗೋಸ್ಕರ ಇದೆ ಅದೊಂದು ಚಾರ್ಕೋಲ್ ಟ್ರೆಂಡಿಂಗಲ್ಲಿ ಇರ್ತಕ್ಕಂಥ ಒಂದು ವಂಡರ್ಫುಲ್ ಟೂತ್ಪೇಸ್ಟು ಸೊ ಅದ್ರ ಜೊತೆಗೆ ಟೂತ್ ಪೇಸ್ಟ್ ಆದಮೇಲೆ ನೀವು ಹೇರ್ ಆಯಿಲ್ ನೋಡ್ಬೋದು ಅದ್ರ ಜೊತೆಗೆ ಫೇಶ್ ವಾಶ್ ನೋಡ್ಬೋದು ಅದ್ರ ಜೊತೆಗೆ ಥಂಡ ಕೂಲ್ ಆಯಿಲ್ ಇವಾಗ ಬಿಸಿಲು ದಿನ ಬಿಸಿಲ್ ದಿನದಲ್ಲಿ ಈ ಒಂದು ಆಯಿಲ್ನ ಯೂಸ್ ಮಾಡೋದ್ರಿಂದ ನಮ್ಮ ತಲೆ ತಣ್ಣಗ ಇರುತ್ತೆ ಸೊ ದಾಸವಾಳ ಹೂದಿಂದ ಮಾಡಿದಂಥ ಒಂದು ಥಂಡ ಕೂಲ್ ಆಯಿಲ್ ಅದ್ರ ಜೊತೆಗೆ ನೀವು ನೋಡ್ಬೋದು ವಿಷಮುಕ್ತ ಭೂಮಿಗೋಸ್ಕರ ಸಾವಯವ ಕೃಷಿ ಪ್ರಾಡಕ್ಟ್ಸ್ಗಳಿವೆ ಅದ್ರ ಜೊತೆಗೆ ನೆಕ್ಸ್ಟ್ ನೋಡಿದ್ರೆ ಹೆಲ್ತ್ ನಮ್ಮ ಹೆಲ್ತ್ ಚೆನ್ನಾಗಿರ್ಲಿಕ್ಕೋಸ್ಕರ ಇವದೊಂದು ಹೈಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಡಕ್ಟ್ಸ್ ಇದೆ ವಿವಾ ಲೈಫ್ ಮ್ಯಾಕ್ಸ್ ಅಂತ ಹೃದಯಕ್ಕೆ ಸಂಬಂಧಪಟ್ಟಂತೆ ಕೋಕ್ಯೂ ಟೆನ್ ಅಂತ ಇದೆ ಹೃದಯದ ಸಂಬಂಧಪಟ್ಟಂತೆ ಉಮ್ ಮೆಲ್ಟಿ ವಿಟಮಿನ್ ಮೆನ್ ಆ್ಯಂಡ್ ವುಮನ್ ಇದೆ ಬೆನ್ನು ನೋವು ಮೊಳಕಾಲು ನೋವು ಜಾಯಿಂಟ್ ಆ್ಯಂಡ್ ಬೋನ್ ಅಂತ ಸೊ ಅದ್ರ ಜೊತೆಗೆ ಗ್ಯಾನೋಡರ್ಮಾ ಕಾಫಿ ಇದೆ ಸೊ ಮಿಕ್ಸ್ ಫ್ರೂಟ್ ಬಾಡಿ ವಾಶ್ ಇದೆ ಡಿಟಾಕ್ಸ್ ಇದೆ ಇವತ್ತು ಸ್ಟಮಕ್ ಡಿಸೀಸ್ ಭಾಳಷ್ಟು ಜನಕ್ಕಿದೆ ಸರ್ ಐರನ್ ಪ್ರಾಡಕ್ಟ್ಸ್ ಇದೆ ಸರ್ ಐರನ್ ಐರನ್ ಫುಲಿಕ್ ಆಸಿಡ್ ಇದೆ ಇದೆ ಸಪ್ಲಿಮೆಂಟ್ಸ್ ಇದೆ ಸೊ ಈ ರೀತಿ ವಂಡರ್ಫುಲ್ ಎಲ್ಲ ಪ್ರಾಡಕ್ಟ್ಸು ಕಫ್ ಸಿರಪ್ಪು ಈ ರೀತಿ ವಂಡರ್ಫುಲ್ ಪ್ರಾಡಕ್ಟ್ಸ್ ಈ ಒಂದು ಪ್ರೊಡಕ್ಟ್ಸ್ ಬಳ್ಸೋದ್ರಿಂದ ಏನಾಗುತ್ತೆ ಅದು ಅಂದರೆ ಹೌದು ವಿವಾ ಐರನ್ ಫೋಲಿಕ್ ಆಸಿಡ್ ಅಂತ ಒಂದು ಪ್ರಾಡಕ್ಟ್ ಇದೆ ಅಷ್ಟಿದ್ರ ಜೊತೆಗೆ ವಿವ ಅಕ್ಯುಲೈಟ್ ಮ್ಯಾಕ್ಸ್ ಅಂತ ಇದರಲ್ಲಿ ಟ್ವೆಂಟಿ ಒನ್ ಬೇರೀಸ್ ಇದೆ ಸರ್ ಲಿಕ್ವಿಡ್ ಬೆಲೆ ಬೆಳಗ್ಗೆ ಎದ್ದ ತಕ್ಷಣ ಥರ್ಟಿ ಮಿಲಿ ಕುಡಿಬೇಕು ಅಷ್ಟೇ ಅಂದರೆ ತಲೆ ಕೂದಲಿಂದ ಕಾಲು ಉಗುರ ತನಕ ನಮ್ಮ ಸೆಲ್ಸ್ ಮೇಲೆ ವರ್ಕ್ ಮಾಡುತ್ತೆ ಅದು ಹ್ಯೂಮನ್ ಬಾಡಿ ಸೆಲ್ಸ್ ಸ್ಟಮಕ್ ಅದೇ ಆಸಿಡಿಟಿ ಸ್ಟಮಕ್ ಡಿಸೀಝು ಸೆಲ್ಸ್ ಡೆಡ್ ಆಗಿದೆ ನ್ಯೂ ಸೆಲ್ ಜನರೇಟ್ ಮಾಡೋದು ಡಿಆಕ್ಟಿವೇಟ್ ಸೆಲ್ಸ್ನ ಆ್ಯಕ್ಟಿವ್ ಮಾಡೋದು ಈ ರೀತಿ ವಂಡರ್ಫುಲ್ ವರ್ಕೇಬಲ್ ಪ್ರಾಡಕ್ಟ್ ಹಾಂ ಬೆಳಗ್ಗೆ ಎದ್ದ ತಕ್ಷಣ ಬರೀ ಕುಡಿದ ಮೇಲೆ ಅರ್ಧ ಗಂಟೆ ಏನೂ ತಿನ್ನಬಾರ್ದು ಆ ರೀತಿ ಈ ರೀತಿ ವಂಡರ್ಫುಲ್ ಎಲ್ಲ ಪ್ರಾಡಕ್ಟ್ಸ್ ಇದೆ ತುಂಬ ಚೆನ್ನಾಗಿದೆ ಸರ್ ಒಂಬತ್ತು ವರ್ಷದ ಕಂಪನಿ ಪ್ರತಿಯೊಂದು ಪ್ರಾಡಕ್ಟ್ಗೆ ವಂಡರ್ಫುಲ್ ರಿಸಲ್ಟ್ ಇದೆ ಇವತ್ತು ಸಾವಿರಾಲ ಲಕ್ಷಾಂತರ ಜನ ಇವತ್ತು ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿ ತುಂಬ ಖುಷಿಯಾಗಿದ್ದಾರೆ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡೋದಿಲ್ಲ ನಮ್ಮ ತಾಲೂಕು ಇದೆ ಫಸ್ಟ್ ತಾಲೂಕಾದಲ್ಲಿ ಕೋಲಾರ ಡಿಸ್ಟಿಕ್ ಡಿಸ್ಟಿಕ್ ಅಲ್ಲಿ ಫಸ್ಟು ಸೊ ಮೇಡಮ್ ಮುಖಾಂತರ ಇವತ್ತು ನಾವು ಬೇರೆ ಬೇರೆ ಕಡೆ ಎಲ್ಲ ಪ್ಲಾನ್ ಮಾಡುವ ಒಂದು ತಾಲೂಕಾದಲ್ಲಿ ಬರೀ ನಾವು ಬರೀ ಇಪ್ಪತ್ತು ಶಾಪ್ ಮಾತ್ರ ಕೊಡೋದು ಸರ್ ಇಪ್ಪತ್ತಾದ ಮೇಲೆ ಕ್ಲೋಸು ಸೊ ಇಪ್ಪತ್ತು ಶಾಪ್ ಮುಖಾಂತರ ಇಡೀ ತಾಲೂಕಾನ ಕಂಟ್ರೋಲ್ ಅನ್ನೋ ಒಂದು ಉದ್ದೇಶ ಈ ದಿವಸ ನಮ್ಮ ಮುಳಬಾಗಲು ಪಟ್ಟಣದಲ್ಲಿ ವಿವಾ ಮಾರ್ಟ್ ಜಾನುವೆ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು ಆರ್ಗ್ಯಾನಿಕ್ ಶಾಪ್ ಪ್ರಾರಂಭ ಆಗ್ತಕ್ಕಂಥ ಸಿಹಿ ಸುದ್ದಿ ಮುಲ್ಬಾವ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳು ಈ ಒಂದು ಪ್ರಾಡಕ್ಟನ್ನು ಉಪಯೋಗಿಸಿ ಅವರವರ ಆರೋಗ್ಯವನ್ನು ಕಾಪಾಡ ಕಾಪಾಡಿಕೊಂಡು ಬರಬೇಕು ಅಂತೇಳ್ಬಿಟ್ಟು ಈ ಒಂದು ಒಂದು ಎಂಟರ್ಪ್ರೈಸಸ್ಸನ್ನು ಪ್ರಾರಂಭಿಸ್ತಾ ಇರತಕ್ಕಂಥ ನಮ್ಮ ವಿಜಯಮ್ಮ ಅವರು ವಿಜಯಮ್ಮ ಅವರು ಇವರಿಗೆ ಒಳ್ಳೆಯ ಇನ್ನು ಮುಂದೆ ಈ ಒಂದು ಕಂಪ್ನಿಯನ್ನು ಮೇಲಿನ ಮಟ್ಟಕ್ಕೆ ಏರಿಸಲಿ ಈ ಪ್ರಾಡಕ್ಟನ್ನು ಹೆಚ್ಚಾಗಿ ಒಂದು ನಾಗರಿಕರಿಗೆ ತಲುಪಲಿ ನಾಗರಿಕರಲ್ಲಿ ಅದನ್ನು ಉಪಯೋಗಿಸ್ಲಿ ಅಂತೇಳ್ಬಿಟ್ಟು ಹಾರೈಸ್ತಾ ಶುಭ ಕೊಡ್ತಾ ಇವ್ರ ಮುಂದೆ ರೈತರಿಗೂ ಮತ್ತು ನಾಗರಿಕರಿಗೂ ಮತ್ತು ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಕಾಯಿಲೆ ಇದ್ದೇ ಇರ್ತದೆ ಆ ಕಾಯಿಲೆಯನ್ನು ನಿವಾರಿಸ್ಕೋಬೇಕು ಅಂತಂದರೆ ಈ ಒಂದು ಪ್ರಾಡಕ್ಟನ್ನು ಉಪಯೋಗಿಸಿ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಈ ಒಂದು ಸಂಸ್ಥೆಗೆ ಇವತ್ತು ನನ್ನ ಕರೆದು ಒಂದೆರಡು ಮಾತು ಮಾಡ ಮಾತಾಡೋದಕ್ಕೋಸ್ಕರ ಒಂದು ಧನ್ಯವಾದ ಹೇಳ್ತಾ ಒಂದು ಶುಭ ಕೋರ್ತೀನಿ ಈ ಒಂದು ಎಂಟರ್ಪ್ರೈಸಸ್ಸು ಪ್ರತಿಯೊಬ್ಬರಿಗೂ ಇದು ತಲುಪಲಿ ಹೇಳ್ಬಿಟ್ಟು ಆಸೆ